ಕೆಲವು ಪೊಲೀಸ್ ಅಧಿಕಾರಿಗಳ ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳ ವಿರುದ್ಧ ನೇರವಾಗಿ ಆರೋಪ ಮಾಡ್ತೀನಿ, ಅವರಿಗೆ ಮನುಷ್ಯತ್ವ ಅನ್ನೋದಿಲ್ಲ. ಮತ್ತು ನಾನು ನೇರವಾಗಿ ಪತ್ರ ಬರೆದಿದ್ದೀನಿ, ನೀವು ಹೊಟ್ಟೆಗೆ ಅನ್ನ ತಿನ್ನೋ ಹಾಗಿದ್ರೆ ನನ್ನ ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತೇಳಿ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ಸರ್, ಇಲ್ಲಿ ಭಯ ಬರದೆ ಆತಕ್ಕೆ ಆ ತಿಳುವಳಿಕೆ ಇಲ್ಲದಾಗ ನನಗೆ ಕಾನೂನು ತಿಳುವಳಿಕೆ ಇದೆ, ನನಗೆ ಭಯ ಇಲ್ಲ.
ಹ್ಮ್ ನಿಮ್ಗೆ ಭಯ ಅಲ್ವಾ?
ಮತ್ತು ನಾನು ಪ್ರಾಮಾಣಿಕವಾಗಿದ್ದೀನಿ, ಅದಕ್ಕೆ ಭಯ ಇಲ್ಲ.
ಏನು ನಿಮ್ಮ ಏಜ್ ಏನು?
ಐವತ್ತ್ಮೂರು ವರ್ಷ ನಾನು ಸಾಯೋವರೆಗೂ ಹೋರಾಟ ಮಾಡ್ತೀನಿ.
ಇನ್ನೂ ಎಷ್ಟು ವರ್ಷ ಹೋರಾಟ ಮಾಡ್ತೀರಿ?
ಅಪರಾಧಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಗಳನ್ನು ಸರಿಯಾಗಿ ಸಂಗ್ರಹ ಮಾಡದೆ ಆರೋಪಗಳಿಗೆ ರಕ್ಷಣೆ ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ದಾರೆ.
ಹ್ಮ್ ಹಾಂ
ಎಲ್ಲನೂ ಹಣಕ್ಕೋಸ್ಕರ ತಪ್ಪು ಮಾಡಿದ್ರೆ ನಾನು ಹೇಳಲ್ಲ.
ಇಲ್ಲ. ಹ್ಮ್ ಈ ಕೋರ್ಟೆಲ್ಲ ಸತ್ಯ ಅಂತ ಗೊತ್ತಾದಾಗ ಸುಳ್ಳು ಸಾಕ್ಷಿ ಹುಟ್ಟಾಕಿ ಅದೇ ಚಾರ್ಜ್ ಶೀಟ್ ಮಾಡಿರ್ತಾರಲ್ಲ ಪೊಲೀಸವ್ರಿಗೆ, ಅವ್ರು ಯಾಕೆ ಶಿಕ್ಷೆಗಳಾಗಲ್ಲ?
ಸೊ ಹಲವಾರು ಕಾರಣಗಳಿರ್ತವೆ ಆಗ್ತಾ. ಅದನ್ನ ಹೇಳ್ತೀನಿ, ನ್ಯಾಯ ನ್ಯಾಯಾಲಯ ಕೂಡ ಪರೋಕ್ಷವಾಗಿ ಅಪರಾಧ ಕೃತ್ಯಕ್ಕೆ ಜಾಸ್ತಿ ಮಾಡೋಕ್ಕೆ ಕಾರಣ ಹೇಗಾಗ್ತಿತ್ತಂದರೆ ಅವ್ರ ಮೇಲೆ ಕಾನೂನು ಕ್ರಮಗಳು ತಗೊಳ್ಬೇಕು. ದಂಡ ಪ್ರಕ್ರಿಯೆ ಸಮಿತಿಯ ಕಲಂ ನೂರ ತೊಂಬತ್ತೈದು ಅಥವಾ ಮುನ್ನೂರ ನಲವತ್ತರ ಪ್ರಕಾರ ಕ್ರಮಗಳನ್ನ ತಗೊಳ್ಬೇಕು.
ಹ್ಮ್ ಹ್ಮ್
ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸ್ಬೇಕು. ಆಗಲೇ ಅದು ಸತ್ಯ ನಿಷ್ಪಕ್ಷಪಾತ ತನಿಖೆ ಅಂತ ಗೊತ್ತಿದ್ರು ಕೂಡ ಆರೋಪಿಗಳನ್ನ ವಿಚಾರಣೆಗೊಳಪಡಿಸದೆ ಏಕಪಕ್ಷವಾಗಿ ನಡ್ಕೊಂಡಿರೋಂಥ ಅವರೇ ಒಪ್ಕೊಂಡಾಗ ಅದೇ ಸಾಕ್ಷಿ ಸಾಕಲ್ಲ, ಮತ್ತೆ ವಿಚಾರಣೆ ಮಾಡೋ ಅಗತ್ಯ ಇಲ್ಲ, ತನಿಖೆ ಮಾಡೋ ಅಗತ್ಯ ಇಲ್ಲ.
ಹ್ಮ್ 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 ಹ್ಮ್
ಸರ್, ಇಲ್ಲಿ ಅದೇ ಹೇಳ್ತೀನಿ, ಈಗ ನಮ್ಮ ದೇಶದಲ್ಲಿ ಶಿಕ್ಷೆ ಪ್ರಮಾಣ ಕೇವಲ ನನಗೆ ಗೊತ್ತಿರೋ ಪ್ರಕಾರ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟೇ.
ಹ್ಮ್
ಸರ್, ಇಲ್ಲಿ ಅಪರಾಧಗಳ ಕೃತ್ಯ ಜಾಸ್ತಿ ಆಗೋದಕ್ಕೆ ಮೂಲ ಕಾರಣ ಅಪರಾಧಗಳನ್ನು ತಡೆಯಬೇಕಾದಂಥ ಪೊಲೀಸರೇ ಅಂತ ನಾನು ಸ್ಪಷ್ಟವಾಗಿ ಹೇಳಬಲ್ಲೆ.
ಏನು ಸರ್? ಹ್ಮ್
ಅದಕ್ಕೆ ಪೂರಕವಾಗಿ ನ್ಯಾಯಾಧೀಶರು ಕೂಡ, ಅಂದರೆ ನ್ಯಾಯಾಲಯ ಕೂಡ ತಮ್ಮ ಕರ್ತವ್ಯ ಲೋಪಗಳನ್ನು ಎಸಗುವ ಮೂಲಕ ಈ ಅಪರಾಧ ಕೃತ್ಯ ಹೆಚ್ಚಾಗೋದಕ್ಕೆ ಕಾರಣ ಆಗ್ತಿದೆ ಅಂತೇಳಿ ನಾನು ಸಾಕ್ಷ್ಯಾಧಾರಗಳ ಸಮೇತ ಸಾಬೀತು ಎಲ್ಲಿ ಬೇಕಾದ್ರೂ ಸಾಬೀತುಪಡಿಸ್ತೀನಿ.
ಓಕೆ.
ಸೊ ಉದಾಹರಣೆಗೆ ಈ ಏನು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ನಡೆಸೋ ಸಂದರ್ಭದಲ್ಲಿ ಅವರು ತನಿಖಾಧಿಕಾರಿಗಳು ಪ್ರಭಾವಕ್ಕೆ, ಯಾವುದಾದ್ರೂ ರೀತಿಯಲ್ಲಿ ಪ್ರಭಾವಕ್ಕೆ ಒಳಗಾಗಿ, ಅದು ಹಣದ ಆಮಿಷ ಆಗಿರ್ಬೋದು ಅಥವಾ ಮೇಲಧಿಕಾರಿಗಳ ಪ್ರಭಾವಕ್ಕಿರ್ಬೋದು ಅಥವಾ ಮತ್ತೆ ಇದೇ ರೀತಿ ಯಾವುದೋ ಒಂದು ಪ್ರಭಾವಕ್ಕೊಳಗಾಗಿ ಅಪರಾಧಕ್ಕೆ ಸಂಬಂಧಪಟ್ಟ ಸಾಕ್ಷ್ಯಗಳನ್ನು ಸರಿಯಾಗಿ ಸಂಗ್ರಹ ಮಾಡದೆ ಆರೋಪಗಳಿಗೆ ರಕ್ಷಣೆ ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ದಾರೆ ಹಣಕ್ಕೋಸ್ಕರ.
ಹ್ಮ್ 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 ಹಣಕ್ಕೋಸ್ಕರನೇ. ಅದು ಬಿಟ್ಟರೆ ಬೇರೆ ಏನಾಗಿಲ್ಲ ಬಿಡಿ, ಆಸೆ ಅನ್ನೋದು.
ಅಲ್ಲ, ಅದು ಪ್ರಭಾವನ ಇರ್ಬೋದು. ಈಗ ಮೇಲಧಿಕಾರಿ ಹೇಳಿದಾಗ ಅವ್ರ ಕಡೆಯವರ ಸಂಬಂಧಿಕರು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಹಾಂ ಆ ಒಂದು ಇದರಲ್ಲೂ ಕೂಡ ತಪ್ಪುಗಳು ಮಾಡ್ತಾರೆ.
ಹಾಂ ಹ್ಮ್ ಹ್ಮ್ ಅವನ ಪ್ರಮೋಷನ್ಗೇನೋ ಈ ಥರದ್ದೆಲ್ಲ ಇರುತ್ತೆ ಬಿಡಿ ಇದು. ಹಾಂ
ಎಲ್ಲನೂ ಹಣಕ್ಕೋಸ್ಕರ ತಪ್ಪು ಮಾಡ್ತಾರೆ ನಾನು ಹೇಳಲ್ಲ.
ಇಲ್ಲ. ಹ್ಮ್
ಸೊ ಹಲವಾರು ಕಾರಣಗಳಿರ್ತವೆ. ಮತ್ತು ಅವರಿಗೆ ಸೂಕ್ತ ತಿಳುವಳಿಕೆ ಇಲ್ದಿರ್ತದೆ. ಹೇಳೋದ್ನಲ್ಲ ಈಗಾಗಲೇ ಹೇಳಿದಾಗೆ ತನಿಖೆ ನಡೆಸೋದು ಹೇಗೆ, ತನಿಖೆ ಸಂದರ್ಭದಲ್ಲಿ ಯಾವ ಸಾಕ್ಷ್ಯವನ್ನು ಸಂಗ್ರಹ ಮಾಡಬೇಕು ಅನ್ನೋದು ಕೆಲವು ಅಧಿಕಾರಿಗಳಿಗೆ ತಿಳುವಳಿಕೆ ಇಲ್ಲ.
ಹ್ಮ್
ಸೊ ಈ ಒಂದು ಕಾರಣವೂ ಇರುತ್ತೆ.
ಹ್ಮ್ ಹ್ಮ್
ಮತ್ತು ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಧೀಶರು ಕಾನೂನು ಏನು ಹೇಳುತ್ತಂದರೆ, ದಂಡ ಪ್ರಕ್ರಿಯೆ ಸಮಿತಿ ಕಲಂ ನೂರ ತೊಂಬತ್ತರಲ್ಲಿ ಗಮನಿಸಿ ಕ್ರಮ ತಗೊಳ್ಬೇಕು ಅಂತ ಹೇಳುತ್ತೆ ನ್ಯಾಯಾಧೀಶರಿಗೆ.
ಹ್ಮ್
ಆ ನಿಟ್ಟಿನಲ್ಲಿ ನ್ಯಾಯಾಧೀಶರು ಕೂಡ ಗಮನಿಸಿ ಆರೋಪಕ್ಕೆ ಪೂರಕವಾದ ನಿಜವಾದ ಸಾಕ್ಷ್ಯಗಳನ್ನು, ಸೂಕ್ತ ಸಾಕ್ಷ್ಯಗಳನ್ನು ಸಂಗ್ರಹ ಮಾಡಿದಾರಾ ಅನ್ನೋದ್ರ ಬಗ್ಗೆ ಪರಿಶೀಲನೆ ಮಾಡಿ ಆ ಒಂದು ನಿಟ್ಟಿನಲ್ಲಿ ಸಂಗ್ರಹ ಮಾಡಿಲ್ಲ ಅಂತ ಕಂಡು ಬಂದಾಗ ದಂಡ ಪ್ರಕ್ರಿಯೆ ಸಮಿತಿಯ ಕಲಂ ನೂರ ಎಪ್ಪತ್ತ್ಮೂರು ಉಪಕಲಂ ಎಂಟರ ಪ್ರಕಾರ ಮುಂದುವರೆದ ತನಿಖೆ ನಡೆಸಿ ಸರಿಯಾದ ರೀತಿಯಲ್ಲಿ ಸಾಕ್ಷ್ಯಗಳ ಸಂಗ್ರಹ ಮಾಡಿ ಸತ್ಯಾಂಶದ ಕೂಡಿದ ವರದಿಯನ್ನು ಸಲ್ಲಿಸಿ ಅಂತೇಳಿ ದಂಡ ಪ್ರಕ್ರಿಯೆ ಸಮಿತಿಯ ಕಲಂ ನೂರ ಐವತ್ತಾರು ಸಬ್ ಕ್ಲಾಸ್ ಮೂರು ಪ್ರಕಾರ ಮಾನ್ಯ ನ್ಯಾಯಾಧೀಶರು ಆದೇಶ ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ಇದು ಮಾಡ್ತಾ ಇಲ್ಲ. ಸೊ ಪೊಲೀಸರು ಏನು ಸುಳ್ಳು ಸಾಕ್ಷ್ಯಗಳನ್ನು ಅಥವಾ ಸತ್ಯಾಂಶಗಳನ್ನು ಮುಚ್ಚಿಟ್ಟು ಸುಳ್ಳು ವರದಿಗಳನ್ನು ಕೊಡ್ತಾರೆ, ಅದನ್ನು ಇಟ್ಕೊಂಡು ವಿಚಾರಣೆ ಮಾಡಿ
ಹ್ಮ್ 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 ಅಲ್ಲಿ ಸುಮ್ಮನೆ ಗೆಲ್ಲೋ ಥರ ಆಗ್ತಾ ಇದೆ.
ಇದು ಮಾಡ್ತಾರೆ ಅಂದರೆ ವಿಚಾರಣೆ ಮಾಡ್ತಾರೆ. ಹೌದು, ಆರೋಪಿಗಳು ಬಿಡುಗಡೆ ಆಗ್ತಾವ್ರೆ
ಓಕೆ, ಆಯ್ತು ಸರ್. ಈಗ ಪೊಲೀಸರು ಸುಳ್ಳು ಚಾರ್ಜ್ ಶೀಟ್ನ ಅಲ್ಲಿ ಸುಳ್ಳು ಬರೆದ್ರೆ ಕೋರ್ಟ್ ಕೊಟ್ಟರೆ ಈ ಕೋರ್ಟೆಲ್ಲ ಸತ್ಯ ಅಂತ ಗೊತ್ತಾದಾಗ ಸುಳ್ಳು ಸಾಕ್ಷಿ ಹುಟ್ಟಾಕಿ ಅದೇ ಚಾರ್ಜ್ ಶೀಟ್ ಮಾಡಿರ್ತಾರಲ್ಲ ಪೊಲೀಸವ್ರಿಗೆ, ಅವ್ರು ಯಾಕೆ ಶಿಕ್ಷೆಗಳಾಗಲ್ಲ?
ಆಗ್ತಾ. ಅದನ್ನ ಹೇಳ್ತೀನಿ, ನ್ಯಾಯ ನ್ಯಾಯಾಲಯ ಕೂಡ ಪರೋಕ್ಷವಾಗಿ ಅಪರಾಧ ಕೃತ್ಯಕ್ಕೆ ಜಾಸ್ತಿ ಮಾಡೋಕ್ಕೆ ಕಾರಣ ಹೇಗಾಗ್ತಿತ್ತಂದರೆ, ಸುಳ್ಳು ಮೊಕದ್ದಮೆಗಳು ದಾಖಲು ಮಾಡಿದರೆ ಅಥವಾ ಸತ್ಯಾಂಶಗಳನ್ನು ಮುಚ್ಚಿಟ್ಟಿದ್ದಾರೆ ಅಂತ ಕಂಡು ಬಂದಾಗ, ಅದು ತನಿಖಾಧಿಕಾರಿಗಳಲ್ಲಿ ಮತ್ತೊಬ್ಬ ವ್ಯಕ್ತಿನಾಗಲಿ ಕಂಡು ಬಂದಾಗ ಅವ್ರ ಮೇಲೆ ಕಾನೂನು ಕ್ರಮಗಳು ತಗೊಳ್ಬೇಕು.
ಹ್ಮ್
ಆಗ ಹೌದು
ಪೊಲೀಸವ್ರ ಮೇಲೆ ಕ್ರಮ ತಗೋಬೇಕು, ಯಾಕೆಂದ್ರೆ ಅವರು ಸುಳ್ಳು ಚಾರ್ಜ್ ಶೀಟ್ನಲ್ಲಿ ಸುಳ್ಳು ಬರ್ಕೊಂಡ್ ಮಾಡ್ಕೊಂಡ್ ಬಂದಿರ್ತಾರೆ.
ಹೌದು, ನ್ಯಾಯಾಧೀಶ ಸೂಕ್ತವಾಗಿ ಗಮನಿಸಬೇಕು.
ಹ್ಮ್
ಇಲ್ಲಿ ಸಮಸ್ಯೆ ಆಗ್ತಾರೆ ಹಾಗೆ. ಸೊ ಯಾರು ಕೂಡ ನ್ಯಾಯಾಲಯಕ್ಕೆ ಮನವಿ ಪತ್ರ ಸಲ್ಲಿಸಬೇಕು ಅಂತೇನಿಲ್ಲ.
ಹ್ಮ್ ಹ್ಮ್
ಸೊ ನ್ಯಾಯಾಧೀಶ ಕರ್ತವ್ಯ ಅದನ್ನು ಗಮನಿಸಬೇಕು ಅಂತ ಹೇಳ್ತೀನಿ. ಗಮನಿಸಿ ಕ್ರಮ ಕೈಗೊಳ್ಳೋದು ಅಂತ ಹೇಳ್ತಾರೆ. ನ್ಯಾಯಾಲಯ ಗಮನಿಸಬೇಕು.
ಹ್ಮ್
ಈ ಪ್ರಕರಣದಲ್ಲಿ ಸತ್ಯಾಂಶನ ಮುಚ್ಚಿಟ್ಟಿದ್ದಾರೆ, ಸುಳ್ಳು ಸಾಕ್ಷ್ಯನ ಸೃಷ್ಟಿ ಮಾಡಿದ್ದಾರೆ, ಸುಳ್ಳು ಸಾಕ್ಷ್ಯನ ಹೇಳಿದ್ದಾರೆ ಅಂತ ಕಂಡು ಬಂದಾಗ ನ್ಯಾಯಾಲಯವೇ ಸ್ವಯಂ ವೈದ್ಯವಾಗಿ ದಂಡ ಪ್ರಕ್ರಿಯೆ ಸಮಿತಿಯ ಕಲಂ ನೂರ ತೊಂಬತ್ತೈದು ಅಥವಾ ಮುನ್ನೂರ ನಲವತ್ತರ ಪ್ರಕಾರ ಕ್ರಮಗಳನ್ನ ತಗೊಳ್ಬೇಕು.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಿ ಮಾಡಬೇಕು.
ಮಾಡಬೇಕು. ಬಟ್ ಅದನ್ನ ಎಂಕ್ವೈರಿ ಮಾಡೋರು ಯಾರು ಸರ್?
ಅಲ್ಲ, ನ್ಯಾಯಾಧೀಶ ನೇರವಾಗಿ ನ್ಯಾಯಾಲಯ ವಿಚಾರಣೆ ಮಾಡಬೇಕು.
ಹಾಂ, ಓಕೆ. ಅಲ್ಲಲ್ಲ, ಎಂಕ್ವೈರಿ ಮಾಡಿದ್ರೆ ಮತ್ತೆ ಪೊಲೀಸ್ಗೆ ಹೋಗುತ್ತಲ್ಲ, ಮತ್ತೆ ಪೊಲೀಸರು ಪೊಲೀಸವ್ರಿಗೆ ಇದು ಮಾಡ್ತಾರ ಅಂತ.
ಮತ್ತು ನ್ಯಾಯಾಲಯ ಆದೇಶ ಮಾಡಬೇಕು, ಆ ಪೊಲೀಸ್ಗೆ ಹೋಗ್ಬೇಕು. ಅದರಲ್ಲಿ ಎಲ್ಲದರಲ್ಲೂ ಪೊಲೀಸರು ತನಿಖೆ ಮಾಡಲೇಬೇಕು ಅಂತೇನಿಲ್ಲ.
ಹಾಂ,
ಇಲ್ಲಿ ನ್ಯಾಯಾಲಯ ಸಾಕ್ಷ್ಯಗಳು ಇರುತ್ತಲ್ಲ ಆಗಲಿ.
ಓಕೆ.
ಒಂದು ಉದಾಹರಣೆ ಹೇಳ್ತೀನಿ.
ಹ್ಮ್ ಹ್ಮ್
ಈಗ ನಾನು ಹೇಳೋದಲ್ಲ, ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸ್ಬೇಕು, ಆಗಲೇ ಅದು ಸತ್ತ ನಿಷ್ಪಕ್ಷಪಾತ ತನಿಖೆ ಅಂತ ಗೊತ್ತಿದ್ರು ಕೂಡ ಆರೋಪಿಗಳನ್ನ ವಿಚಾರಣೆಗೆ ಒಳಪಡಿಸದೆ ಏಕಪಕ್ಷವಾಗಿ ನಡ್ಕೊಂಡಿರೋಂಥ ಅವರೇ ಒಪ್ಕೊಂಡಾಗ ಅದೇ ಸಾಕ್ಷಿ ಸಾಕಲ್ಲ, ಮತ್ತೆ ವಿಚಾರಣೆ ಮಾಡೋ ಅಗತ್ಯ ಇಲ್ಲ, ತನಿಖೆ ಮಾಡೋ ಅಗತ್ಯ ಇಲ್ಲ.
ಹ್ಮ್ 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 ಹ್ಮ್
ಇವರು ಉದ್ದೇಶಪೂರ್ವಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಿಲ್ಲ, ಏಕಪಕ್ಷವಾಗಿ ತನಿಖೆ ನಡೆಸಿ ಸತ್ಯಾಂಶನ ಮುಚ್ಚಿಟ್ಟಿದ್ದಾರೆ ಅಂತ ಕಂಡು ಬಂದಾಗ ನೀವು ಶಿಕ್ಷೆ ಕೊಡ್ಬೋದು.
ಹ್ಮ್ ಹ್ಮ್
ನ್ಯಾಯಾಲಯದ ನ್ಯಾಯಾಧೀಶಕ್ಕೆ ಅಧಿಕಾರ ಇದೆ. ಸೊ ಈ ರೀತಿ ಕ್ರಮ ತಗೊಳ್ದಾರೆ ಅಂದ್ರೆ ಈ ಅಪರಾಧ ಕೃತ್ಯ ಮಾಡೋರು, ನಾವು ಏನೇ ಅಪರಾಧ ಕೃತ್ಯ ಮಾಡೋರು ಯಾವುದಾದ್ರು ಒಂದು ರೀತಿಯಲ್ಲಿ ಆ ಶಿಕ್ಷೆ ತಪ್ಪಿಸ್ಕೋಬಹುದು ಅನ್ನೋ ಒಂದು ಧೈರ್ಯ ಒಂದು ಇದೆಯಲ್ಲ, ಆ ಧೈರ್ಯದಿಂದನೇ ಅಪರಾಧ ಕೃತ್ಯ ಜಾಸ್ತಿ ಮಾಡೋದಕ್ಕೆ ಕಾರಣ ಆಗ್ತಿದೆ ನನ್ನ ಒಂದು ಅಭಿಪ್ರಾಯ.
ಹ್ಮ್ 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 ಓಕೆ, ಇಲ್ಲಿ ಪೊಲೀಸರು ಕೂಡ ಸ್ವಲ್ಪ ಮಾನವೀಯತೆ ಅನ್ನೋದು ಇರಬೇಕು, ಮನುಷ್ಯತ್ವ ಇರಬೇಕು. ನಮ್ಮನೇಲೂ ಕೂಡ ಇದೇ ಥರ ಆಗಿದ್ರೆ, ಇವ್ರು ಪೊಲೀಸ್ ಆಗದೆ ಹೋಗಿದ್ರೆ ಬೇರೆ ಯಾರಾದ್ರು ಪೊಲೀಸಿಗೆ ಕಂಪ್ಲೇಂಟ್ ಕೊಟ್ಟಾಗ ಅಲ್ಲಿ ತೊಂದರೆ ಆದಾಗ ಇವ್ರಿಗೆ ಹೆಂಗೆ ನಡ್ಕೊ ಊಟ ಆಗುತ್ತೆ, ಆ ಥರ ಆಗ್ಬೇಕಲ್ಲ.
ಸರ್, ನಾನು ಕೆಲವು ಪೊಲೀಸ್ ಅಧಿಕಾರಿಗಳ ಮತ್ತು ಕೆಲವು ಪೊಲೀಸ್ ಅಧಿಕಾರಿಗಳ ವಿರುದ್ಧ ನೇರವಾಗಿ ಆರೋಪ ಮಾಡ್ತೀನಿ,
ಹ್ಮ್
ಅವರಿಗೆ ಮನುಷ್ಯತ್ವ ಅನ್ನೋದಿಲ್ಲ. ಮತ್ತು ನಾನು ನೇರವಾಗಿ ಪತ್ರ ಬರೆದಿದ್ದೀನಿ, ನೀವು ಹೊಟ್ಟೆಗೆ ಅನ್ನ ತಿನ್ನೋ ಹಾಗಿದ್ರೆ ನನ್ನ ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತೇಳಿ ಕೊಟ್ಟಿಲ್ಲ.
ಹ್ಮ್ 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 ಓಕೆ, ಗೊತ್ತಾಯ್ತು, ಇವಾಗ ಗೊತ್ತಾಯ್ತು. ಹ್ಞೂ ಹ್ಞೂ
ಹೀಗಾಗಿ ಮೇಲಧಿಕಾರಿಗಳಾಗಲಿ ಅಥವಾ ಸರ್ಕಾರ ಆಗಲಿ, ತನಿ ಪೊಲೀಸ್ ಅಧಿಕಾರಿಗಳು ಮನುಷ್ಯತ್ವ ಇಟ್ಕೊಂಡು ಅಥವಾ ಸಹಜ ಸಹಜ ಮ ನಡವಳಿಕೆಯಿಂದ ನಡ್ಕೊಳ್ತಾರಾ ಅಥವಾ ಅದು ವಿರುದ್ಧ ನಡ್ಕೊಳ್ತಾ ಅಂತ ಗಮನಿಸಬೇಕು.
ಹ್ಞೂ ಹ್ಞೂ ಹ್ಞೂ
ಸೊ ನ್ಯಾಯಾಲಯ ಕೂಡ ಅದನ್ನು ಗಮನಿಸಬೇಕು.
ಎಸ್ ಎಸ್
ಸೊ ಇದೆಲ್ಲ ಇಲ್ಲದೆ ಇರೋದನ್ನೇ ಅಪರಾಧ ಕೃತ್ಯ ಜಾಸ್ತಿ ಆಗ್ತಿದೆ.
okay ಓಕೆ ಓಕೆ ತನಿಖೆ ಮಾಡೋರೇ ಸುಳ್ಳುಗಳು ಕೊಟ್ಟವ, ಸುಳ್ಳು ಸೃಷ್ಟಿ ಮಾಡಿದವನೇ ಸಾಕು ಬಿಟ್ರೆ, ಅವನೇ ಸೇವ್ ಮಾಡಿಬಿಟ್ರೆ ಅಪರಾಧಗಳ ಸಂಖ್ಯೆ ಜಾಸ್ತಿ ಆಗುತ್ತೆ.
ಒಂದು ನೆನ್ಪು
ಇದು ಹಿಂಗೆ ಆಗ್ತಾ ಇರುತ್ತೆ. ಹೇಳಿ ಸರ್.
ಸರ್, ಇಲ್ಲಿ ಅದೇ ಹೇಳ್ತೀನಿ ಈಗ, ನಮ್ಮ ದೇಶದಲ್ಲಿ ಶಿಕ್ಷೆ ಪ್ರಮಾಣ ಕೇವಲ ನನಗೆ ಗೊತ್ತಿರೋ ಪ್ರಕಾರ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟೇ ಶಿಕ್ಷೆಯ ಪ್ರಮಾಣ.
ಹ್ಞೂ ಏನು ಸರ್?
ಅಪರಾಧ ಕೃತ್ಯಗಳಲ್ಲಿ ಶಿಕ್ಷೆ ಆಗ್ತಿರೋದೇ ಏಳರಿಂದ ಎಂಟು ಪರ್ಸೆಂಟ್ ಪ್ರಕರಣಗಳು ಮಾತ್ರ.
ಹಾಂ
ಇನ್ನು ತೊಂಬತ್ತರಿಂದ ತೊಂಬತ್ತೆರಡು ಪರ್ಸೆಂಟಲ್ಲಿ ಶಿಕ್ಷೆ ಆಗ್ತಿಲ್ಲ, ಬಿಡುಗಡೆ ಆಗ್ತಿದ್ದಾರೆ.
ಹ್ಞೂ
ಇದಕ್ಕೆ ಕಾರಣ ಏನು ಅಂತೇಳಿ ನೀವು ಗಮನಿಸಿದಾಗ ಪೊಲೀಸರು ಸರಿಯಾಗಿ ತನಿಖೆ ಮಾಡ್ತಿಲ್ಲ, ಮತ್ತು ಅಭಿಯೋಜಕರು ಸರಿಯಾಗಿ ಕ್ರಮ ತಗೊಳ್ತಾಯಿಲ್ಲ, ಮತ್ತು ನ್ಯಾಯಾಲಯ ಕೂಡ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡ್ತಿಲ್ಲ.
ಹ್ಞೂ ಹ್ಞೂ ಸಾಕ್ಷಿಗಳನ್ನು ಒದಗಿಸ್ತಾ ಇಲ್ಲ. ಹ್ಞೂ ಹ್ಞೂ ಅದಕ್ಕಿಂತ ಹೆಚ್ಚಾಗಿ ಹಾಂ
ಇಲ್ಲಿ ಒಂದು ಗಮನಿಸಬೇಕು, ಆ ಕೆಲವು ಸಂದರ್ಭಗಳಲ್ಲಿ ಇಂತಹ ಮಾಹಿತಿ ಪಡ್ಕೊಳ್ಬೇಕು ಅಂತೇಳಿ ನ್ಯಾಯಾಲಯ ಕಾಣಿಸಿದಾಗ ಖುದ್ದು ನ್ಯಾಯಾಧೀಶರೇ ಅದ್ರ ಬಗ್ಗೆ ಪ್ರಶ್ನೆ ಮಾಡಿ ಅದಕ್ಕೆ ಉತ್ತರ ಪಡ್ಕೊಳ್ಬೇಕು, ಆ ಕೆಲಸ ಆಗ್ತಿಲ್ಲ.
ಹ್ಞೂ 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 ಮಾಡಬೇಕು. ಪದೇ ಪದೇ ಪ್ರಶ್ನೆ ಮಾಡೋದಾಗಿರ್ಬೋದು, ಹೋಗೋದಾಗಿರ್ಬೋದು, ಲಾಯರ್ಗಳನ್ನ ಸಂಪೂರ್ಣವಾಗಿ ಅವನು ಡೇಟ್ ತೊಗೊಂಡು ಹೋಗ್ತಾ ಇದ್ದಾನ ಆ ನಂಬಿಕೆನ ಬಿಟ್ಟು ನಿಮಗೆ ನೀವೇ ವಾದ ಮಾಡ್ಕೊಳ್ಳೋದು ಎಷ್ಟು ಮಟ್ಟಿಗೆ ಕಾನೂನು ಅರಿವು ಮೂಡಿಸ್ಕೋಬೇಕು ಅಂತ ಕಲ್ತ್ಕೋಬೇಕು ಅಂತ.
ಹೌದು ಸರ್, ಧೈರ್ಯ ಸರ್, ಇಲ್ಲಿ ಭಯ ಬರೋದು ಯಾತಕ್ಕೆ?
ಹ್ಞೂ ಹ್ಞೂ
ಆ ತಿಳುವಳಿಕೆ ಇಲ್ಲದಾಗಲೇ. ನೋಡಿ, ನನಗೆ ಕಾನೂನು ತಿಳುವಳಿಕೆ ಇದೆ, ನನಗೆ ಭಯ ಇಲ್ಲ.
ನಿಮ್ಗೆ ಭಯ ಅಲ್ವಾ? ಓಕೆ.
ಮತ್ತು ನಾನು ಪ್ರಾಮಾಣಿಕವಾಗಿದ್ದೀನಿ, ಅದಕ್ಕೆ ಭಯ ಇಲ್ಲ.
ಓ, ಏನು ನಿಮ್ಮ ಏಜ್ ಏನು?
ಐವತ್ತ್ಮೂರು ವರ್ಷ ನಾನು ಸಾಯೋವರೆಗೂ ಹೋರಾಟ ಮಾಡ್ತೀನಿ.
ಇನ್ನೂ ಎಷ್ಟು ವರ್ಷ ಹೋರಾಟ ಮಾಡ್ತೀರಿ?
ನನ್ನ ಜೀವನದ ಗುರಿ ನ್ಯಾಯಾಂಗ, ಅಭಿಯೋಜನೆ, ಪೊಲೀಸ್ ಇಲಾಖೆಯಲ್ಲಿ ಬದಲಾವಣೆ ತರಬೇಕು ಅನ್ನೋದೇ ನನ್ನ ಉದ್ದೇಶ.
ಹ್ಞೂ ಹ್ಞೂ
ಈ ಮೂರು ಇಲಾಖೆಗಳ ಬದಲಾವಣೆ ತಂದುಬಿಟ್ರೆ ಸಮಾಜದಲ್ಲಿರ್ತಕ್ಕಂಥ ಅರ್ಧ ಅಪರಾಧ ಕೃತ್ಯ ಕಡಿಮೆ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ರಾಮರಾಜ್ಯ. ಹ್ಞೂ ರಾಮರಾಜ್ಯ.
ಸಂಪೂರ್ಣ ರಾಮರಾಜ್ಯ ಆಗತ್ತೆ ಅಂತ ಹೇಳೋಕ್ಕಾಗಲ್ಲ, ಸಾಧ್ಯವಾದಷ್ಟು ಆಗುತ್ತೆ.
ಓಕೆ. ಒಂದಷ್ಟು ವರ್ಷ ಸಂತೋಷವಾಗಿ ಬದುಕ್ಬೋದು, ಖುಷಿ ಖುಷಿಯಾಗಿ ಅಲ್ವಾ?
ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜ ಸುಧಾರಣೆ ಆಗುತ್ತೆ ಅಂತ ನನ್ನ ಭಾವನೆ.
ಅನೇಕ ಜನ ನನಗೂ ಕೂಡ ಮೆಸೇಜ್ಗಳು ಮಾಡ್ತಾರೆ, ಫೋನ್ಗಳು ಮಾಡ್ತಾರೆ, ಸರ್ ಪೊಲೀಸರು ನಮಗೆ ತೊಂದರೆ ಕೊಡ್ತಾ ಇದ್ದಾರೆ ಸರ್, ನಮ್ಮ ಕಂಪ್ಲೇಂಟ್ಗಳು ತೊಗೊಳ್ತಾ ಇಲ್ಲ ಸರ್, ಸಿಕ್ಕಾಪಟ್ಟೆ ತೊಂದರೆ ಆಗ್ತಾ ಇದೆ ಅಂತ. ಅನೇಕ ಜನ ತುಂಬಾ ಹಿಂಸೆ ಕೊಡ್ತಾ ಇದ್ದಾರೆ ನಮ್ಮ ಜನಗಳಿಗೆ. ಬೇಡ, ಎಷ್ಟು ಅಂತ ನೀವು ಬರೀ ಪಾಪದ ಮೂಟೆನೇ ಹೊತ್ಕೊಂಡು ಹೋಗ್ತೀರಾ ಅಂತ. ನಾನು ಪೊಲೀಸರ ವಿರುದ್ಧ ಇಲ್ಲ, ಯಾರು ಕಠೋರವಾಗಿ ನಡ್ಕೊಳ್ತಾ ಇದ್ದಾರೆ ಅವ್ರಿಗೆ ಮಾತ್ರ ಈ ಕಾರ್ಯಕ್ರಮ ಅಷ್ಟೇ, ಅವ್ರಿಗೆ ಮಾತ್ರ ಇದನ್ನು ಎಚ್ಚೆತ್ಕೊಳ್ಳಿ ಅಂತ ನಾನು ಕೇಳ್ತಾ ಇರೋದು. ಮೂವತ್ತೈದು ವರ್ಷ ಇರ್ತೀರ, ಅದಾದಮೇಲೆ ಕೂಡ ಸರ್ಕಾರ ನಿಮ್ಮನ್ನು ಸಾಕತ್ತೆ. ಆ ಮೂವತ್ತೈದು ವರ್ಷ ರಿಟೈರ್ಡ್ ಆದಮೇಲೆ ಆದರೂ ಕೂಡ ಎಷ್ಟು ನೀವು ಉದ್ಧಾರ ಮಾಡಿದ್ರಿ, ಎಷ್ಟು ಜನಕ್ಕೆ ಶಿಕ್ಷೆ ಕೆಲಸ ಒಳ್ಳೆ ಕೆಲಸ ಮಾಡಿಕೊಟ್ರಿ, ಅದು ರೇಷಿಯೋ ವೈಸಾರ ತೊಗೊಳ್ಳಿ ನೋಡೋಣ. ನೂರು ಕೇಸಲ್ಲಿ ಎಷ್ಟು ಕೇಸ್ನ ಗೆಲ್ಲಿಸಿ ಜನಗಳ ಹತ್ರ ಸಭಾಷ್ ಅನ್ಸ್ಕೊಂಡ್ರಿ ನೋಡೋಣ. Life is short, so make it sweet ಅಂತ ಯಾವುದೋ ಒಂದು ಗಾದೆ ಹೇಳಿಬಿಟ್ಟಿರ್ತಾರಲ್ಲ, ಶಾರ್ಟ್ ಆಗಿದೆ, ಹೆಂಗೆ ಬೇಕಾದ್ರೆ ಎಂಜಾಯ್ ಮಾಡೋಣ, ಹೆಂಗೆ ಬೇಕಾದ್ರೆ ದುಡ್ಡು ಮಾಡೋಣ ಅನ್ನೋದು ಅದು ತಲೆಗೆ ಬಂದುಬಿಟ್ರೆ ಏನು ಮಾಡೋಕ್ಕಲ್ಲ, ರಾಕ್ಷಸತನ ಅನ್ನೋದು ಹೊಕ್ಕೊಂಡ್ಬಿಡುತ್ತೆ. ಇವತ್ತು ಜನಕ್ಕೂ ಕೂಡ ಹೇಳೋದಷ್ಟೇ, ನೀವು ಬದುಕಿದ್ದೀರಾ ಬದುಕಿದ್ದೀರಾ ಅಂತ ಪ್ರೂವ್ ಮಾಡಿ, ಅಂದರೆ ಪ್ರಶ್ನೆಗಳನ್ನು ಮಾಡಿ.
ಇದು wrightnews.